ಟ್ರೂತ್ ಇರುತ್ತೆ.
ಇವತ್ತು ನಾವು ವಿಧಾನಸೌಧದಲ್ಲಿ ನಡೀತಿರೋ ಪುಸ್ತಕ ಮೇಳಕ್ಕೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಹೆಂಗೆ ಮಾಡಿದ್ದಾರೆ ಅಂತ. ಇವತ್ತು ಸ್ಯಾಟರ್ಡೇ ಬೇರೆ, ಅದಕ್ಕೆ ಎಷ್ಟೊಂದು ಜನ ಇದ್ದಾರೆ. ಇಷ್ಟು ಜನ ಮಧ್ಯದಲ್ಲಿ ನಾವು ಹೆಂಗೆ ಹೋಗೋದು ನೋಡೋಣ ಬನ್ನಿ. 15 ಮಿನಿಟ್ಸಲ್ಲಿ ಒಳಗೆ ಬಂದ್ವಿ. ಹೆಂಗೆ ಬಂದ್ವಿ ಅಂತ ಕೇಳಕ್ಕೆ ಹೋಗ್ಬೇಡಿ, ಹೆಂಗೋ ಬಂದ್ವಿ. ನೋಡೋಣ ಒಳಗೆ ಹೆಂಗೆ ಮಾಡಿದ್ದಾರೆ ಅಂತ. ಬರ್ತಿದ್ದಂಗೆ ರಾಜ್ಕುಮಾರ್ ಅವರ ದರ್ಶನ ಆಯಿತು. ಹೋಗೋಣ ಮುಂದೆ, ನೋಡೋಣ ಬನ್ನಿ.
Greek, French, Germany.
ಅಣ್ಣವ್ರ ಪುಸ್ತಕನ ಬೇರೆ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ಬರ್ತಿದ್ದಾರೆ. ಇಲ್ಲಿ ಯಾವುದೇ ಲ್ಯಾಂಗ್ವೇಜ್ ಅಂತ ನೋಡ್ಬೋದು, ಕಾಣ್ತಾ ಇದೆ. ನೆಕ್ಸ್ಟು ಇದು ನೋಡ್ತಾ ಇದ್ದೀರಲ್ಲ, ಇದೇ ವಿಧಾನಸೌಧ. ಇದ್ರ ಪಕ್ಕ ಇಲ್ಲಿ ಏನು ಕಾಣ್ತಿದೆ ಅದೇ ವಿಕಾಸ್ ಸೌಧ. ಇದೆರಡು ಪಕ್ಕ ಅಕ್ಕಪಕ್ಕನೇ ಇರೋದು. ಗೌರಿ ಲಂಕೇಶ್ ಅವರ ಪಬ್ಲಿಕೇಶನ್ ಪುಸ್ತಕಗಳು ಇಲ್ಲಿ ಸ್ಟಾಲ್ ಹಾಕಿದ್ದಾರೆ, ನೋಡ್ಬೋದು.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ವಿಧಾನಸೌಧ. ವಿಧಾನಸೌಧದಲ್ಲಿ ಏನು ಮಾಡ್ತಾ ಇದ್ದೇನೆ, ಒಳಗಡೆ ಯಾರು ಬಿಟ್ಟರು ಅಂತ ಕೇಳ್ತಾ ಇದ್ದೀರಲ್ವಾ? ನಾನಿವತ್ತು ಬಂದಿರೋದು ಪುಸ್ತಕ ಮೇಳಗೆ. ಈ ಪುಸ್ತಕ ಮೇಳ ವರ್ಷಕ್ಕೆ ಒಂದೇ ಸರಿ ನಡೆಯೋದು. ಆ ಪುಸ್ತಕ ಮೇಳ 2025 ಫೆಬ್ರವರಿ 27ನೇ ತಾರೀಕಿಂದ 3ನೇ ತಾರೀಕು ತನಕ ನಡೆಯುತ್ತೆ. ಈ ಪುಸ್ತಕ ಮೇಳಕ್ಕೆ ಪಬ್ಲಿಕ್ಕಿಗೆ ವಿಧಾನಸೌಧದೊಳಗಡೆ ಅಲೋ ಇರುತ್ತೆ. ಎಲ್ಲರೂ ಬಂದು ಪುಸ್ತಕ ಮೇಳದಲ್ಲಿ ಪುಸ್ತಕ ನೋಡ್ಬೋದು. ಪಬ್ಲಿಕೇಶನ್ಸ್, ಯಾವ್ಯಾವ ಪಬ್ಲಿಕೇಶನ್ಸು ಯಾವ್ಯಾವ ಪುಸ್ತಕನ ಪಬ್ಲಿಷ್ ಮಾಡಿದ್ದಾರೆ, ಯಾವ್ಯಾವ ಕವಿಗಳು ಯಾವ್ಯಾವ ಬುಕ್ಸ್ನ ಪಬ್ಲಿಷ್ ಮಾಡ್ತಿದ್ದಾರೆ ಈ ಇಯರು, ಅದೆಲ್ಲ ನೋಡ್ಬೋದು. ಮತ್ತು ಪ್ರೋಗ್ರಾಮ್ಸ್ ಇರುತ್ತೆ, ಪ್ರೋಗ್ರಾಮ್ಸ್ ನೋಡ್ಬೋದು. ಮತ್ತು ವಿಧಾನಸೌಧದ ಒಳಗಡೆ ಓಡಾಡುವಂಥ ನಿಮಗೆ ಒಂದು ಚಾನ್ಸಸ್ ಸಿಗುತ್ತೆ. ಬಂದು ಎಲ್ಲರೂ ಪುಸ್ತಕ ಮೇಳದ ಅದ್ದೂರಿಯಾಗಿ ನಡೆಸ್ಕೊಟ್ಟು.
ನಿಮ್ಮ ಹೆಸರೇನು ನೋಡಿ, ಟೈಟ್ಲು ಮೂರು ಪುಸ್ತಕಗಳು ನಾನೇ ಬರ್ದಿರೋ ರೈಟರ್, ನಾನೇ ಬೇಕಿದ್ರು ಅಷ್ಟು ಕಾತರಿಂದ ಇರ್ತೀನಿ. ಇಲ್ಲೇ ಕೆಲಸ ಮಾಡಿದ್ರು, ಎರಡು ಮಿನಿಸ್ಟರ್ ಪಟ್ಟಿಗೆ ಆಗಿದ್ದೆ. ಆದರೂ ಕೂಡ ಇದು ಆತ್ಮತೃಪ್ತಿ ಕೊಡ್ತಾ ಇದೆ. ನೋಡಿ ಟೈಟ್ಲ್ಗಳು. ಒಂದು ಮಸಾಲೆ ದೋಸೆ ಎಷ್ಟು ತಿಂದ್ಬಿಡ್ತೀರಾ? ಇದು 20 ವರ್ಷ ನಿಮ್ಮನ್ನ ಸಾಕ್ಬಿಡುತ್ತೆ ಇದು.
ಇಲ್ಲಿ ಖಜಾನೆ ಇಲಾಖೆ ನೋಡ್ಬೋದು. ಇದು ವಿಧಾನಸೌಧದ ಹಿಂದೆನೇ ಇರೋದು. ಮತ್ತು ಎಲ್ಲ ಕಡೆ ನ್ಯೂಸ್ ಚಾನಲ್ಗಳ ಗಾಡಿಗಳೇ ಇತ್ತು. ನ್ಯೂಸ್ ಚಾನಲ್ಗಳೆಲ್ಲರೂ ಬಂದಿದ್ದರು. ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಪಬ್ಲಿಕೇಶನ್ಸು ಹಾಕಿದ್ದಾರೆ. ಆ್ಯಕ್ಚುಯಲ್ ಬುಕ್ ಸ್ಟಾಲ್ಸ್ ಎಂಟ್ರಿ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ನಾವು ಬ್ಯಾಕ್ ಸೈಡ್ ಲೈಕ್ ಇನ್ನೊಂದು ಗೇಟಿಂದ ಬಂದಿದ್ವಿ, ಅದಕ್ಕೆ ಹಿಂದೆಯಿಂದ ಬಂದಿದ್ದಾಯಿತು. ಸೊ ಇಲ್ಲಿಂದ ಸ್ಟಾರ್ಟು. ಎಷ್ಟೊಂದು ಸ್ಟಾಲ್ಸ್ ನೋಡ್ಬೋದು ಇಲ್ಲಿ.
ಇಲ್ಲಿ ಫುಡ್ ಸ್ಟಾಲ್ಸ್ ಅವೈಲೇಬಲ್ ಇದೆ, ನೋಡ್ತಾ ಇದ್ದೀರಲ್ಲ ಅದೇ. ಸ್ವಲ್ಪ ಕಾಸ್ಟ್ಲಿ ಆದರೆ ಅಷ್ಟೆ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರೋಹಿತ್ ಶೆಟ್ಟಿ ಮತ್ತು ಪ್ರತ್ಯಕ್ಷ. ನಾವಿವತ್ತು ಬಂದಿರೋದು ವಿಧಾನಸೌಧ ಪುಸ್ತಕ ಮೇಳದಲ್ಲಿ. ಪಬ್ಲಿಕ್ಕಿಗೆ ವಿಧಾನಸೌಧದೊಳಗೆ ಅಲೋ ಮಾಡ್ತಿದ್ದಾರೆ. ಇದೇ ಫಸ್ಟ್ ಟೈಮ್ ನಾವು ಪಬ್ಲಿಕ್ಕು ವಿಧಾನಸೌಧದೊಳಗೆ ಬರ್ಬೋದು. ಮತ್ತು ವಿಧಾನಸೌಧದೊಳಗೆ ನಾವು ಪುಸ್ತಕ ಮೇಳದಲ್ಲಿ ಹಲವಾರು ಆಥರ್ಸ್ಗಳು ಪಬ್ಲಿಷ್ ಮಾಡಿರುವಂಥ ಬುಕ್ಸ್ಗಳನ್ನು ಕೊಂಡ್ಕೋಬೋದು ಮತ್ತು ನಾವು ಅದನ್ನೇ ಓದ್ಬೋದು. ಈ ಪುಸ್ತಕ ಮೇಳ ಪ್ರೋಗ್ರಾಮ್ಸ್ಗಳು ನಡೀತಾ ಇದೆ. ಇಲ್ಲಿ ಮೂರು ಕಡೆ ನಮಗೆ ಪ್ರೋಗ್ರಾಮ್ಸ್ ನೋಡೋಕ್ಕೆ ಸಿಗುತ್ತೆ. ವಿಧಾನಸೌಧ ರೈಟ್ ಸೈಡಲ್ಲೂ ಪ್ರೋಗ್ರಾಮ್ಸ್ಗಳು ನಡೀತಾ ಇದೆ, ಲೆಫ್ಟ್ ಸೈಡಲ್ಲೂ ನಡೀತಾ ಇದೆ. ಮತ್ತು ನೈಟ್ ಬಂದ್ಬಿಟ್ಟು ಇದೇ ವಿಧಾನಸೌಧದ ಮುಂದೆ ನಮಗೆ ಒಂದು ಪ್ರೋಗ್ರಾಮ್ಸ್ ನಡೆಯುತ್ತೆ. ಈ ಪ್ರೋಗ್ರಾಮ್ಸ್ನಲ್ಲಿ ಸಿದ್ದರಾಮಯ್ಯ ಆಗಿರ್ಬೋದು, ಡಿ.ಕೆ. ಶಿವಕುಮಾರ್ ಆಗಿರ್ಬೋದು ಮತ್ತು ಹಲವಾರು ಆಥರ್ಸ್ಗಳು ನಮಗೆ ಇಲ್ಲಿ ಕಲಾವಿದರು ಮತ್ತು ಬರೆದಿರುವಂಥ ಕವಿಗಳು ಕೂಡ ನಮಗೆ ಸಂಜೆ ಈ ಪ್ರೋಗ್ರಾಮ್ಸ್ನಲ್ಲಿ ಫುಡ್ ಫೆಸಿಲಿಟೀಸು ಅವೈಲಬಲ್ ಇದೆ. ಈ ಫುಡ್ ಫೆಸಿಲಿಟೀಸ್ ಬಂದ್ಬಿಟ್ಟು ಸ್ಟಾಫ್ಸಿಗೂ ಇದೆ ಮತ್ತು ಸ್ಟಾಫ್ಸ್ ಬಿಟ್ಟರೆ ಕಾಮನ್ ಪೀಪಲ್ಸ್ಗೂ ಇದೆ. ಕಾಮನ್ ಪೀಪಲ್ಸ್ಗೆ ನಾವು ಇಲ್ಲಿ ಪೇಯ್ಡ್ ಮಾಡಿ ತೊಗೋಬೇಕಾಗುತ್ತೆ. 13 ಸ್ಟಾಲ್ಸು ನಮಗೆ ಫುಡ್ ಫೆಸಿಲಿಟೀಸ್ ಅವೈಲಬಲ್ ಇದೆ. ಮತ್ತು ಅದು ಬಿಟ್ಟರೆ ಸ್ಟಾಫ್ಸ್ಗಳಿಗೆ ನಮಗೆ ಫ್ರೀ ಫೆಸಿಲಿಟೀಸ್, ಫ್ರೀ ಫುಡ್ಸ್ ಇದೆ. ಆ ಫ್ರೀ ಫುಡ್ಸ್ನ ನಾವು ಕೂಪನ್ಸ್ ಕೊಟ್ಟು ಫುಡ್ನ ತಗೋಬೋದು.